ನಿಮ್ಮ ಅಮ್ಮ ಬರಲ್ಲ. ಐತೆ ಅಕ್ಕಿ ಕೈ. ಸರಿಯಾಗಿ ಹೋಯ್ತದು.
ಗಾಯ್ಸ್, ಇದು ನಮ್ಮ ಗೌರಿ. ಬಾ ಬಾ. ಗಾಯ್ಸ್, ಹಾಗೆ ಇವೆರಡು ಅದರ ಕರುಗಳು ಫ್ರೆಂಡ್ಸ್. ನೋಡ್ಬೋದು, ಇವೆರಡು ಟ್ವಿನ್ಸ್, ಅವಳಿ ಜವಳಿ, ಗೌರಿ ಗಂಗೆ ನೋಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಗುಂಡ ಸೀದಾ ಅಲ್ಲೋ ಮಲ್ಕೊಂಡವನೆ. ಬಾ ಗುಂಡ. ಬಾ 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 ಬಾ. ಬಾ ಭೂತ, ಬಾ ಭೂತ ಬಾ. ನೋಡಿ ಫ್ರೆಂಡ್ಸ್, ಭೂತ. ಬಾ ಬಾ ಭೂತ. ಹೇಯ್ ಸಿಟ್ಟು. ಗಾಯ್ಸ್, ಈಗ ಮೇಕೆಗಳೆಲ್ಲ ಬರ್ತವೆ ಗಾಯ್ಸ್. ಜಾಸ್ತಿ ಬಿಸಿಲಿರೋದ್ರಿಂದ ನೀರಿಕ್ತಾ ಇದ್ದೀವಿ. ಬಂದ ತಕ್ಷಣ ತಾರಾಡ್ತವೆ. ಗುಂಡ. ಫ್ರೆಂಡ್ಸ್, ಇದು ಬೆಳಗಿನ ಜಾವ 4 ಗಂಟೆಯ ಒಂದು ಪೂಜೆಯ ಕ್ಲಿಪ್ಪಿಂಗ್ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಧನುರ್ಮಾಸ ಆಗಿರುವುದರಿಂದ ಬೆಳಗಿನ ಜಾವ 4 ಗಂಟೆ ಹಂಗೆಲ್ಲ ಪೂಜೆ ಮುಗಿಸ್ತೀವಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಈ ಧನುರ್ಮಾಸ ಪೂಜೆ ಮಾಡಿದರೆ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳೆಲ್ಲ ನೆರವೇರ್ತವೆ ಅನ್ನೋದೊಂದು ಫ್ರೆಂಡ್ಸ್. ಹಾಗೆ ಈ ಧನುರ್ಮಾಸದಲ್ಲಿ ಯಾವುದೇ ಒಂದು ಶುಭ ಮುಹೂರ್ತಗಳು ಇರುವುದಿಲ್ಲ ಫ್ರೆಂಡ್ಸ್. ಸೂರ್ಯನಿಗೂ ಸಹ ಕಷ್ಟ ಅಂತ ಹೇಳ್ತಾರೆ ಈ ಒಂದು ಧನುರ್ಮಾಸದಲ್ಲಿ ಫ್ರೆಂಡ್ಸ್. ಈ ಧನುಸ್ಸು ರಾಶಿಗೆ ಸೂರ್ಯ ಪ್ರವೇಶ ಮಾಡಿ ಮಕರ ರಾಶಿಗೆ ಹೋಗುವಂತಹ ಸಮಯದವರೆಗೂ ಸೂರ್ಯನಿಗೆ ಕಷ್ಟ ಅಂತ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸೂರ್ಯ ಅನ್ನೋನು ಅಂದರೆ ಈ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಆಗಮನ ಮಾಡಿದಾಗ ಮಕರ ಸಂಕ್ರಾಂತಿ ಆಗುತ್ತೆ ಫ್ರೆಂಡ್ಸ್. ಆವಾಗ ಸುಗ್ಗಿ ಹಬ್ಬ ಅಂತ ಹೇಳ್ತಾರೆ. ಆವಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಸಹ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಹೊಸ್ತಿಲು ಪೂಜೆ ಹಾಗೂ ತುಳಸಿ ಪೂಜೆ ಆಗಿದೆ ಫ್ರೆಂಡ್ಸ್, ಇದು ಬೆಳಗಿನ ಜಾವ 6 ಗಂಟೆ ಮೇಲೆ ತೆಗೆದಂತಹ ಕ್ಲಿಪ್ಪಿಂಗ್ಸ್ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ಈ ಹಳ್ಳಿ ಒಂದು ವಾತಾವರಣ ಇಷ್ಟ ಆಯಿತು ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸಿ. ನೋಡ್ಬೋದು ಫ್ರೆಂಡ್ಸ್, ನಮ್ಮ ಹಳ್ಳಿ ವಾತಾವರಣ ಹೇಗಿದೆ ಅಂತ. ಫ್ರೆಂಡ್ಸ್, ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥ ಮನಿ ಪ್ಲಾಂಟ್ ಗಿಡ. ಫ್ರೆಂಡ್ಸ್, ಹಾಗೆ ನಾನು ಇವಾಗ ಡೈರೆಕ್ಟಾಗಿ ನಮ್ಮ ಕಾಲೇಜಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಹಿರಿಯೂರಿನಲ್ಲಿ ಇರ್ತಕ್ಕಂಥ ವಾಣಿ ಕಾಲೇಜು. ಫ್ರೆಂಡ್ಸ್, ಇದು ನಮ್ಮ ಕಾಲೇಜು. ಇಲ್ಲಿ ಯಾರ್ಯಾರು ಓದಿದ್ದೀರಾ ಪ್ಲೀಸ್ ತಿಳಿಸಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ನಾನು ಅಣಬಿಗೆ ಹೋಗಿದ್ದೆ, ಅಂದರೆ ಮಶ್ರೂಮ್, ಅಲ್ಲಿ ಸಹ ಅಣಬೆ ಸಿಕ್ಕಿರ್ತಕ್ಕಂಥ ಒಂದು ಕೆಲವು ವೀಡಿಯೋಗಳು ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ನಿಮಗೆ ಅಣಬೆಗಳನ್ನ ನಾನು ಮತ್ತೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಸಮೇತ ಇಲ್ಲಿ ಸಿಕ್ಕಿದ್ದಾವೆ, ತೋರಿಸ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಅಣಬೆ ಸಿಕ್ಕಿದ್ದಾವೆ ಅಂತ. ಫ್ರೆಂಡ್ಸ್, ಅಲ್ಲೆಲ್ಲ ಮಸ್ತ್ ಜನ ಬರ್ತಾಯಿದ್ರು. ಮತ್ತು ನಿಮಗೆ ನಾನು ವೀಡಿಯೋ ಮಾಡ್ತಾ ಕುತ್ಕೊಂಡ್ರೆ ಅಣಬೆಲ್ಲ ಕಿತ್ಕೊಳ್ತಾರೆ ಅಂತ ಓಡೋಗಿ ಕಿತ್ಕೊಂಡೆ ಫ್ರೆಂಡ್ಸ್. ಆದರೂ ಬಂದವ್ರಿಗೆಲ್ಲ ಒಂದೆರಡು ಕಟ್ಟೆ, ಅದನ್ನು ಒಬ್ಬರೇ ತಿನ್ನಬಾರ್ದಲ್ಲ, ಹಾಗಾಗಿ ಫ್ರೆಂಡ್ಸ್ ಸಿಕ್ಕಿದ್ದಾವೆ. ಸಂತೃಪ್ತಿಯಾಗಿ ಊಟ ಮಾಡೋದು ಫ್ರೆಂಡ್ಸ್. ಅಷ್ಟೊಂದು ಅಣಬೆ ಸಿಕ್ಕಿದ್ದಾವೆ ಇವತ್ತು, ತುಂಬ ಖುಷಿ ಆಗ್ತೈತೆ. ನನ್ನ ಲೈಫಲ್ಲಿ ನಾನು ಇದೇ ಫಸ್ಟ್ ಫ್ರೆಂಡ್ಸ್ ಅಷ್ಟೊಂದು ಅಣಬೆ ಕಿತ್ತಿರೋದು ನಾನು. ಫ್ರೆಂಡ್ಸ್, ನಿಮಗೆ ಇದನ್ನೆಲ್ಲ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ತುಂಬ ಅಣಬೆ ಸಿಕ್ಕಿದ್ದಾವೆ ಫ್ರೆಂಡ್ಸ್, ನೋಡ್ಬೋದು. ಬಟ್ ಇವಾಗ ಇನ್ನೂ ಮಧ್ಯಾಹ್ನ 3 ಗಂಟೆ ಹಾಗೆ ಇನ್ನೂ ಜಾಸ್ತಿ ಎದ್ದೇಳ್ತವೆ, ನೋಡ್ಬೋದು ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ಬನ್ನಿ ಮತ್ತೆ ಎಲ್ಲಾದರೂ ಸಿಕ್ಕಿದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಒಂದು ದೊಡ್ಡ ಅಣಬೆ ಇದೆ, ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ಹಾಗೆ ಇದು ಫುಲ್ ಅಳಕ ಫ್ರೆಂಡ್ಸ್ ಆಲೆ, ನೋಡ್ಬೋದು ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡ್ಬೋದು ಅಳಕ ಫ್ರೆಂಡ್ಸ್, ಅದು ಆಲೆ. ಅದು ನಿನ್ನೆ ಅರಳಿದೆ ಅನ್ಸುತ್ತೆ ಫ್ರೆಂಡ್ಸ್ ಆಲೆ. Thank you friends. Friends, ಇಲ್ಲಿ ನೋಡ್ಬೋದು ಎಷ್ಟೊಂದು ಅಣಬೆ, ಇವಷ್ಟು ಕಿತ್ಕೊಂಡ್ಬಂದಿರೋದು ಫ್ರೆಂಡ್ಸ್, ನೋಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. Thank you for watching. Thank you friends.